ಲಾಸ್ಟ್ ಬೆಂಚ್ ಅಂದ್ರೆ ಗೊತ್ತಲ್ವಾ? ಯಾವಾಗ್ಲೂ ಪ್ರಯೋಜನಕ್ಕೆ ಬಾರದ ದಡ್ಡ ಶಿಖಾಮಣಿಗಳು ಎಂದು ಅರ್ಥ. ಸ್ಕೂಲ್ನಲ್ಲಿ ಲಾಸ್ಟ್ ಬೆಂಚ್ ಹುಡುಗರಂದ್ರೆ ಸ್ವಲ್ಪ ಅಸಡ್ಡೆ ಜಾಸ್ತಿ. ಬುದ್ಧಿವಂತ ವಿದ್ಯಾರ್ಥಿಗಳೆಲ್ಲ ಫಸ್ಟ್ ಬೆಂಚ್ ಫಸ್ಟ್ ಪ್ರಿಯಾರಿಟಿ ಆದ್ರೆ ದಡ್ಡ ಶಿಖಾಮಣಿಗಳಿಗೆಲ್ಲ ಲಾಸ್ಟ್ ಬೆಂಚ್ ಗತಿ. ಇನ್ನು ಲಾಸ್ಟ್ ಬೆಂಚ್ ವಿದ್ಯಾರ್ಥಿಗಳು ಅಷ್ಟೇ, ಯಾವಾಗ ನೋಡಿದ್ರು ಈ ಮೇಷ್ಟ್ರುಗಳ ಹತ್ತಿರ ಉಗಿಸ್ಕೊಳ್ಳೋದೇ ಆಯ್ತು. ಯಾರ್ ಏನೇ ಮಾಡಿದ್ರು ದೂರು ಮಾತ್ರ ಲಾಸ್ಟ್ ಬೆಂಚ್ ವಿದ್ಯಾರ್ಥಿಗಳ ಮೇಲೇನೆ ಹಾಕೋದು. ಇದು ಲಾಸ್ಟ್ ಬೆಂಚ್ ಸ್ಟೋರಿ. ಪಾಪ ಈ ಲಾಸ್ಟ್ ಬೆಂಚ್ಗೂ ಎಲ್ಲರ ಹತ್ತಿರ ಉಗಿಸ್ಕೊಂಡು ಅನಿಸ್ಕೊಂಡು ಸಾಕಾಗಿದೆ ಅಂತ ಕಾಣಿಸುತ್ತೆ ನೋಡಿ. ಲಾಸ್ಟ್ ಬೆಂಚ್ ಕಿರಿಕಿಗೆ ಇದೀಗ ಪರ್ಮನೆಂಟ್ ಸೊಲ್ಯೂಷನ್ ಬಂದಿದೆ. ಕೊಪ್ಪಳ ಜಿಲ್ಲೆಯ ಬಂಡಿಹಾಳ ಸರ್ಕಾರಿ ಶಾಲೆಯೊಂದರಲ್ಲಿ ಲಾಸ್ಟ್ ಬೆಂಚನ್ನೇ ತೆಗೆದುಹಾಕಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಶಾಲೆಯಲ್ಲಿ ಫಸ್ಟ್ ಬೆಂಚ್ ಇಲ್ಲ, ಲಾಸ್ಟ್ ಬೆಂಚು ಇಲ್ಲ. ಈ ಶಾಲೆಯಲ್ಲಿ ಯು ಆಕಾರದಲ್ಲಿ ಡೆಸ್ಕ್ ಬೆಂಚ್ ಹಾಕಿ ಮಕ್ಕಳಿಗೆ ಓದೋದಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಬುದ್ಧಿವಂತರು, ದಡ್ಡ ಶಿಖಾಮಣಿಗಳೆಲ್ಲರೂ ಒಂದೇ ಎಂಬುದನ್ನ ಇಲ್ಲಿಯ ಶಿಕ್ಷಕರು ತೋರಿಸಿಕೊಟ್ಟಿದ್ದಾರೆ. ಮಕ್ಕಳಲ್ಲಿ ಎಲ್ಲರೂ ಸರಿಸಮಾನರು ಎಂಬ ಮನೋಭಾವವನ್ನು ಶಾಲೆಯಲ್ಲಿಯೇ ಅರಿವು ಮೂಡಿಸುವ ಶಿಕ್ಷಕರ ನಡೆಗೆ ಇದೀಗ ಎಲ್ಲ ಕಡೆ ಶ್ಲಾಘನೆ ವ್ಯಕ್ತವಾಗಿದೆ.